Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತು ಸಂಜೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಇವತ್ತಿನ ಸಂಜೆ vlog ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ ನೋಡೋಣ. ನೋಡಿ ನನ್ನ ಮಗನ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳಿ. ಇವನು ನಾನು ವ್ಯಾನ್ ಹತ್ರ ಕರ್ಕೊಂಡು ಬರೋಕ್ಕೆ ಹೋಗಲಿಲ್ಲ ಅಂತಂದರೆ ಈ ರೀತಿ ಬ್ಯಾಗ್ನ ನ್ಯಾತಾಕೊಂಡು ಬರ್ತಾನೆ. ಇದೇ ಇವನ ಪರಿಸ್ಥಿತಿ. ಗಗನ್, ಅದೇನೋ ಕಂಗ್ ನೇತಾಕೊಂಡು ಬಂದಿದೀಯ ಬ್ಯಾಗ್ನ? ಆ ಏನಕ್ಕೆ ನೇತಾಕೊಂಡು ಬಂದಿದೀಯ ಹಂಗೆ? ಇನ್ನು ನನ್ನ ಮಗ ಒಳಗಡೆ ಬಂದಿದ್ದಾದಮೇಲೆ ಮಗಳು ಕೂಡ ಬಂದಳು. ಅವಳು ಡೈಲಿ ಬಂದ ತಕ್ಷಣವೇ ಬ್ಯಾಗ್ ಆಗಿರ್ಬೋದು, ಲಂಚ್ ಬ್ಯಾಗ್ ಆಗಿರ್ಬೋದು ಎಲ್ಲ ಹೊರಗಡೆನೇ ಬಿಟ್ಟು ಬರ್ತಾಳೆ. ಇವತ್ತು ನಾನು ವೀಡಿಯೋ ಮಾಡ್ತಿದ್ದೀನಿ ಅನ್ನೋದಕ್ಕೋಸ್ಕರ ಎಲ್ಲ ಅಲ್ಲೇ ನೀಟಾಗಿ ಇಟ್ಕೊಂಡು ಶೂ ಎಲ್ಲ ಬಿಚ್ಚಿಬಿಟ್ಟು ಆ ಕಡೆ ಸೈಡಿಗೆ ಎತ್ತಿಡ್ತಾ ಇದ್ದಾಳೆ. ಮಕ್ಕಳು ಎಷ್ಟು ಜಾಣರಿದ್ದಾರಲ್ವ, ನೀವೇ ನೋಡ್ತಾ ಇರ್ಬೋದು. ಏಕೆಂದರೆ ಡೈಲಿ ಶೂ ಆಗಿರ್ಬೋದು, ಸಾಕ್ಸ್ ಆಗಿರ್ಬೋದು ಎಲ್ಲ ಒಂದೊಂದು ಕಡೆ ಇಟ್ಟು ಬರ್ತಾಳೆ. ಇವತ್ತು ಎಲ್ಲ ನೀಟಾಗಿ ಸೇಫ್ಟಿಯಿಂದ ತೆಗೆದಿಟ್ಟು ಬರ್ತಾ ಇದ್ದಾಳೆ. ಹಾಗೆ ಬ್ಯಾಗನ್ನು ಕೂಡ ನೀಟಾಗಿ ಒಳಗಡೆ ತೊಗೊಂಡು ಬರ್ತಿದ್ದಾಳೆ. ಡೈಲಿ ಹಾಗೆ ಅಲ್ಲೇ ಇಟ್ಬಿಟ್ಟು ಬೇಗ ಒಳಗಡೆ ಬಂದುಬಿಡೋಳು, ನಾನೇ ತೊಗೊಂಡು ಬರಬೇಕಿತ್ತು. ಇವತ್ತು ನಾನು ವೀಡಿಯೋ ಮಾಡ್ತಿದ್ದೀನಿ ಅನ್ನೋದಕ್ಕೋಸ್ಕರ ನೀಟಾಗಿ ಬ್ಯಾಗೆಲ್ಲ ತೊಗೊಂಡು ಬರ್ತಿದ್ದಾಳೆ. ಇನ್ನು ಗಗನ್ ಬ್ಯಾಗ್ ಅಲ್ಲೇ ಇಟ್ಬಿಟ್ಟು ಬಂದ. ಏಕೆಂದರೆ ಎರಡು ಬ್ಯಾಗ್ನು ಹಾಕೊಂಡು ಬಂದಿರೋದ್ರಿಂದ ಅವನಿಗೆ ಸ್ವಲ್ಪ ಸಿಟ್ಟು ಜಾಸ್ತಿ ಬಂದಿದೆ. ಹಾಗಾಗಿ ಬ್ಯಾಗ್ನ ಹೊರಗಡೆನೇ ಇಟ್ಟು ಬಂದಿದ್ದೇನೆ. ಇನ್ನು ಅಮ್ಮು ಇದ್ದವಳು ಬ್ಯಾಗ್ನೆಲ್ಲ ಅವಳ ಜಾಗಕ್ಕೆ ಇಟ್ಬಿಟ್ಟು ಲಂಚ್ ಬ್ಯಾಗ್ನು ಕೂಡ ತಗೊಂಡೋಗಿ ಸಿಂಕಲ್ಲಿ ಬಾಕ್ಸೆಲ್ಲ ಹಾಕಿ ಬಾಟಲ್ನು ಕೂಡ ಹಾಕ್ತಾಯಿದ್ದಾಳೆ. ನಾನು ಕೇಳ್ತಾಯಿದ್ದೀನಿ, ಏನಮ್ಮ ಇವತ್ತು ನೀನು ಈ ಥರ ಮಾ ಕೆಲಸ ಮಾಡ್ತಿದ್ದೀಯಲ್ಲ, ನೀನು ವಸ್ತು ಎಲ್ಲ ನೀನೇ ಇಟ್ಕೊತಿದ್ದೀಯಲ್ಲ ಅಂತಂದಿದ್ದಕ್ಕೆ ಏನು ಮಾತಾಡಲಿಲ್ಲ, ನಗಾಡ್ಕೊಂಡು ಎಲ್ಲ ಸಿಂಕ್ ಒಳಗಡೆ ನೋಡ್ತಾ ಇರ್ಬೋದು. ವಾಟ್ರ್ ಬಾಟ್ಲು ನೀರೆಲ್ಲ ಚೆಲ್ಬಿಟ್ಟು ಇಡ್ತಾಯಿದ್ದಾಳೆ. ಹ್ಞೂ ಗಗನಲ್ಲಿ ನೋಡಿದ್ರಲ್ಲ, ಗಗನ್ ನಕ್ಷತ್ರ ಗುರ್ಸೋದಕ್ಕೋಸ್ಕರನೇ ಸ್ವಲ್ಪ ಡ್ಯಾನ್ಸ್ನ ಮಾಡಿ ತೋರಿಸ್ತಾ. ನನಗಂತೂ ತುಂಬಾ ನಗು ಬಂತು. ಇನ್ನು ನಾನು ಸಂಜೆ ಊಟಕ್ಕೆ ಸ್ವಲ್ಪ ಕಿಚಡಿ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಕಿಚಡಿಗೆ ನಾನು ಹುರುಳಿಕಾಳು, ಮೆಂತ್ಯ, ಹಾಗೆ ಸ್ವಲ್ಪ ಜೀರಿಗೆ, ಮರಳು ಮತ್ತು ಕೊತ್ತಂಬರಿ ಬೀಜ ಮತ್ತು ಸ್ವಲ್ಪ ಅರಿಶಿನ ತೊಗೊಂಡಿದ್ದೀನಿ. ಗ್ಯಾಸ್ನ ಆನ್ ಮಾಡಿಕೊಂಡು ಒಂದು ಪಾತ್ರೆನ ಇಟ್ಕೋಬೇಕೀಗ. ತಿನ್ಬಾರ್ದು. ಗ್ಯಾಸ್ನ ಆನ್ ಮಾಡಿಕೊಂಡು ಒಂದು ಪಾತ್ರೆನ ಇಟ್ಟಿದ್ದೀನಿ. ಅದಕ್ಕೆ ಇವಾಗ ನಾನು ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ, ಹಾಗೆ ಸ್ವಲ್ಪ ಮೆಂತ್ಯ ಮತ್ತು ಹಾಗೆ ಮರೆಳ್ಳು, ಸ್ವಲ್ಪ ಕೊತ್ತಂಬರಿ ಬೀಜ. ಇಷ್ಟನ್ನು ಹಾಕೊಂಡು ನೀಟಾಗಿ ನಾವು ಚಿಕ್ಕ ಉರಿಲಿ ಎಲ್ಲ ಹುರ್ಕೋಬೇಕು. ಸ್ಪೀಚ್ ಹೇಳು ಅಮ್ಮ, ಸ್ಪೀಚ್ ಹೇಳು. ಏಕೆ ಸ್ವಲ್ಪನೂ ಕಲ್ತಿಲ್ವಾ ನೀನು? ಹ್ಮ್, ಹೇಳ್ಸಿಲ್ವಾ? ಎಲ್ಲ ಚೆನ್ನಾಗಿ ಕಲ್ತಿದೀಯಾ? ಹ್ಮ್. ಹಾಗೆ ಹುರುಳಿಕಾಳನ್ನ ನೀಟಾಗಿ ನಾವು ಚೆನ್ನಾಗಿ ಹುರ್ಕೋಬೇಕು, ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ. ಹಸಿ ಸ್ಮೆಲ್ ಹೋಗೋವರೆಗೂ ಹುರ್ಕೊಳ್ಳಿಲ್ಲ ಅಂತಂದರೆ ಚೆನ್ನಾಗಿ ಬರಲ್ಲ. ಹುರುಳಿ ಹುರುಳಿಕಾಳು ಎಲ್ಲ ಹಸಿ ಹಸಿಯಾಗಿ ಇರುತ್ತೆ. ಹಾಗಾಗಿ ನೀಟಾಗಿ ಹುರುಳಿಕಾಳನ್ನ ಹುರಿದಿಟ್ಕೋಬೇಕು. ಬನ್ನಿ, ಯಾವ ರೀತಿ ಹುರುಳಿಕಾಳನ್ನ ನೀಟಾಗಿ ಹುರಿಬೇಕು ಅಂತ ತೋರಿಸ್ತೀನಿ. ಇನ್ನು ನಾನು ಹುರುಳಿಕಾಳನ್ನ ನೀಟಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗೋ ರೀತಿ ನೀಟಾಗಿ ಹುರ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಹುರುಳಿಕಾಳು ಎಲ್ಲ ನೀಟಾಗಿ ಬೇಳೆ ಟೈಪ್ ಆಗಬೇಕು, ಆ ರೀತಿ ನಾವು ಹುರ್ಕೊಂಡು ತೆಗೆದಿಟ್ಕೋಬೇಕು. ಇನ್ನು ಮರೆಳ್ಳು, ಕೊತ್ತಂಬರಿ ಬೀಜ ಹಾಗೆ ಮೆಂತ್ಯ ಸ ಎಲ್ಲದನ್ನು ಕೂಡ ನಾನು ಹುರಿದು ಎತ್ತಿಟ್ಕೊಂಡಿದ್ದೆ. ಅದನ್ನು ಕೂಡ ನಾನು ಇವಾಗ ಮಿಕ್ಸಿಲಿ ಹಾಕ್ತಾಯಿದ್ದೀನಿ. ನೀವು ಮಿಕ್ಸಿಲಿ ನುಣ್ಣಗೆ ಪುಡಿ ಮಾಡಬಾರ್ದು, ಸ್ವಲ್ಪ ತರಿ ತರಿ ಈ ಅನ್ನಂಗೆ ರೂಢಿ ಪುಡಿ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು, ಎಷ್ಟು ಫುಲ್ ಸಣ್ಣದಾಗೂ ಇಲ್ಲ, ಹಾಗೆ ದಪ್ಪ ದಪ್ಪನೂ ಇಲ್ಲ, ಆ ರೀತಿ ನಾನು ಪುಡಿ ಮಾಡ್ಕೊಂಡಿದ್ದೀನಿ. ನೀವು ಲಾಸ್ಟಲ್ಲಿ ಸ್ವಲ್ಪ ಅರಿಶಿನ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಮೊದಲಿಗೆ ಅರಿಶಿನ ಹಾಕಿದ್ರೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ನಾನು ಎಲ್ಲ ಪುಡಿ ಮಾಡಿದ್ದಾದಮೇಲೆ ಅರಿಶಿನ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಈ ಕಿಚಡಿ ಅಂತೂ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಕಡೆ ನಾಗರಹಬ್ಬದಲ್ಲಿ ಇದೇ ಸ್ಪೆಷಲ್ ಅಂತಲೇ ಹೇಳ್ಬೋದು. ಹಾಗೆ ಈ ಟೈಮಲ್ಲಿ ಈ ಕಿಚಡಿ ಏನೋ ಒಂಥರ ತುಂಬಾ ಟೇಸ್ಟ್ ಅಂತಲೇ ಹೇಳ್ಬೋದು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ತುಪ್ಪ ಹಾಗೆ ಕಾಯಿ ರಸ ಇದ್ರಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇನ್ನು ಇದೇ ಥರ ಮಾಡಿಬಿಟ್ಟು ಒಗ್ಗರಣೆ ಮಾಡಿಬಿಟ್ಟು ಇದಕ್ಕೆ ಫುಲ್ಲು ಎಲ್ಲ ತರಕಾರಿನೂ ಹಾಕ್ಬಿಟ್ಟು ಸಾಂಬಾರನ್ನ ಮಾಡ್ತಾರೆ, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಕಡೆ ಎಲ್ಲ ಇದೇ ರೀತಿ ನಾಗರಹಬ್ಬದಲ್ಲಿ ಈ ಥರ ಕಿಚಡಿ ಮಾಡ್ತಾರೆ. ಇನ್ನು ಹುರುಳಿಕಾಳನ್ನ ನಾನು ಲಾಸ್ಟಲ್ಲಿ ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೊಳ್ಳೋದಿಲ್ಲ, ನಾನು ಒಂದು ಪ್ಲೇಟ್ಗೆ ಹಾಕ್ಬಿಟ್ಟು ಒಂದು ಕಲ್ಲನ್ನ ತಗೊಂಡು ನೀಟಾಗಿ ಎಲ್ಲ ಬೇಳೆ ಟೈಪ್ ಮಾಡ್ತೀನಿ. ಯಾಕಂದರೆ ಹುರುಳಿಕಾಳು ಬೇಳೆ ಥರ ಈಗ ನಾವು ಅನ್ನದೊಳಗಡೆ ಹಾಕಿ ಬೇಯಿಸ್ಬಿಟ್ರೆ ತುಂಬಾ ರುಚಿಯಾಗಿರುತ್ತೆ, ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಒಂದು ಕಲ್ಲನ್ನ ತಗೊಂಡು ಬೇಳೆ ಥರ ಮಾಡ್ಕೊತೀನಿ. ಮಿಕ್ಸಿಗೆ ಯಾವುದೇ ಕಾರಣಕ್ಕೂ ಹಾಕೋಕ್ಕೆ ಹೋಗ್ಬೇಡಿ, ಎಲ್ಲ ಪೌಡ್ರು ಟೈಪ್ ಆಗುತ್ತೆ, ಹಾಗಾಗಿ ಅದು ಚೆನ್ನಾಗಿ ಅನಿಸಲ್ಲ. ಇನ್ನು ನಾನು ಎಷ್ಟು ಬೇಕೋ ನಮಗೆ ಅಂತ ಹೇಳಿಬಿಟ್ಟು ಅಕ್ಕಿನ ತೊಳೆದು ಕುಕ್ಕರಲ್ಲಿ ಇಟ್ಟು ಅದಕ್ಕೆ ಪೌಡ್ರನ್ನ ಒಂದು ಮೂರು ಸ್ಪೂನ್ ಹಾಕಿ ಇನ್ನು ಹುರುಳಿಕಾಳನ್ನ ಮೇಲೆ ಹಾಗೆ ಉದುರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ನೀರನ್ನು ಅಳತೆಗೆ ತಕ್ಕಂತ ಹಾಕಿ ಒಂದೆರಡು ವಿಸಲ್ ಹೊಡ್ಸಿದ್ರೆ ಈಗ ಕಿಚಡಿ ರೆಡಿ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಾಗುತ್ತೆ. ನೀವು ಕೂಡ ನಾನು ಮಾಡೋ ರೀತಿ ಒಂದು ಸಲ ಟ್ರೈ ಮಾಡಿ ನೋಡಿ, ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ನೋಡಿ, ಎರಡು ವಿಸಲ್ ಹೊಡ್ಸಿದ ಮೇಲೆ ಕಿಚಡಿ ಯಾವ ರೀತಿ ರೆಡಿಯಾಗಿದೆ ಅಂತ ನೀವು ಒಂದು ಹತ್ತು ನಿಮಿಷದಲ್ಲೆಲ್ಲ ಇದನ್ನು ರೆಡಿ ಮಾಡ್ಬೋದು. ನೀವು ಪೌಡ್ರನ್ನ ಮೊದಲೇ ಮಾಡಿಟ್ಕೊಂಡ್ರೆ ಕಿಚಡಿ ಬೇಗನೆ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ಪೌಡ್ರನ್ನ ಮಾಡಿಟ್ಟಿದ್ದು ಖಾಲಿಯಾಗಿತ್ತು, ಹಾಗಾಗಿ ಇವತ್ತು ಸ್ವಲ್ಪ ಪೌಡ್ರನ್ನ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಯಾವಾಗ ಬೇಕಾದರೂ ಪೌಡ್ರ್ ಇದ್ದರೆ ಐದು ನಿಮಿಷದಲ್ಲೇ ರೆಡಿ ಮಾಡ್ಬೋದು ಅಂತಲೇ ಹೇಳ್ಬೋದು. ನೋಡಿ ಯಾವ ರೀತಿ ಕಿಚಡಿ ಬಂದಿದೆ. ಇದ್ರ ಜೊತೆಗೆ ಕಾಯಿ ರಸ ಹಾಗೆ ತುಪ್ಪ ಇದ್ದರೆ ಸೂಪರ್ ಅಂತಲೇ ಹೇಳ್ಬೋದು. ಇನ್ನು ಸಂಜೆ ನಾನು ಪೂಜೆ ಮಾಡಬೇಕಿತ್ತು, ಹಾಗಾಗಿ ಅಂದರೆ ಪೂಜೆ ಎಲ್ಲ ನಾನು ಮಂಗಳವಾರ ಅಂತ ಹೇಳಿ ಪೂಜೆ ಮಾಡಿದ್ದೆ. ಹಾಗೆ ದೀಪ ಹಚ್ಚಬೇಕಿತ್ತು, ದೀಪ ಹಚ್ಬಿಟ್ಟು ಎಲ್ಲ ರೆಡಿ ಆಯಿತು. ಇನ್ನು ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಕ್ತಾಯವಾಗಿರುತ್ತೆ. ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ವೀಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳಿ ಇಲ್ಲಿಗೆ ಈ ಒಂದು ವಿಡಿಯೋನ ಮುಕ್ತಾಯ ಮಾಡ್ತಾಯಿದ್ದೀನಿ. Thank you for watching.